ಅಧಿಕಾರಿ ಅಲ್ವಾ? ಇವಾಗ ಅಧ್ಯಕ್ಷರ ಗಮನಕ್ಕೂ ಇಲ್ದಿರ, ಇದು ಮಾಡುವಾಗ ಎಲ್ಲರ ಗಮನಕ್ಕೂ ತಂದೆ ಮಾಡಿದ್ದೀರಾ. ಇವಾಗ ಅಧ್ಯಕ್ಷರ ಗಮನಕ್ಕೆ ಇಲ್ದಿರಾ, ಉಪಾಧ್ಯಕ್ಷರ ಗಮನಕ್ಕೆ ಇಲ್ದಿರಾ, ಯಾರೋ ಅಲ್ಲಿ ಪಾರ್ಟಿ ಗಮನಕ್ಕೆ ಇಲ್ದಿರಾ ನೀವು ರದ್ದು ಮಾಡಿದ್ದೀರಾ. ರದ್ದು ಮಾಡೋದೇನು?
ರದ್ದು ಮಾಡಿಲ್ಲ, ಮುಂದೂಡಿದೀವಿ.
ರದ್ದು ಮಾಡೋದ್ನೇನಂತಾರೆ?
ರದ್ದು ಮಾಡಿಲ್ಲ.
ಮುಂದೂಡೋದ್ನೇನಂತಾರೆ? ಸರ್ವಾಧಿಕಾರಿ ಧೋರಣೆ ಅಂತ.
ಇಲ್ಲ, ಆತರ ಯಾವುದೇ ಧೋರಣೆ ಇಲ್ಲ.
ನೀವು ಮಾಡಿರೋಂಥದ್ದೇ ಸರ್ವಾಧಿಕಾರಿ ಧೋರಣೆ.
ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ, ರಾತ್ರಿ ಒಂದು ಕಾಪಿನೂ ಕೊಟ್ಟಿದ್ದೀವಿ ಅವ್ರಿಗೆ.
ಈಗ ಅಣ್ಣ, ಒಂದ್ ನಿಮಿಷ ಅಣ್ಣ, ಈಗ ನಾವ್ ಹೇಳೋದು ಗೊತ್ತಣ್ಣ?
ಮುಂದೂಡಿರೋದು ಕಾಪಿ.
ಜಿಲ್ಲಾಧಿಕಾರಿಗಳು ನಾಳೆ ಬರೋ ತನಕ ಅಣ್ಣ ಕುತ್ಕೊಳ್ಳೋಣ, ಹೋರಾಟ ಮಾಡ್ರಣ. ನಿಮ್ಮ ಹತ್ಕೊ ಬರ್ತೀನಿ ಸರ್. ನೀವು 16ನೇ ತಾರೀಕು ಅಣ್ಣವ್ರು ಹೇಳ್ದಂಗೆ ನಾಳೆ ನಮ್ದೇನೈತೋ ನಮ್ದು ಹರಾಜ್ ಮಾಡಿ ಇದ್ ಮಾಡ್ರಿ. 16ನೇ ತಾರೀಕು ಆದ್ಮೇಲೆ ನಾವು ಅಂಗಡಿಗಳಿಗೆ ಹೋಗ್ತೀವಿ. ಹೆಂಗಣ್ಣ? ಹೆಂಗಣ್ಣ?
ಈಗ ಏನಿರುತ್ತೆ ನೋಡಿ ಸರ್, ಅಲ್ಲ, ಅಲ್ಲ, ಒಪ್ಕೊಳ್ತೀನಿ ಸರ್.
ಅದಕ್ಕೂ
ನಾನು ಏನಿದೆ ಗೊತ್ತಾ?
ದೊಡ್ಡ ಮಟ್ಟದಲ್ಲಿ ಶಾಮೀಲಾಗಿದೆ.
ಅಲ್ಲ, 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 ಕೇಳಿ ಸರ್.
ಇದು ಪ್ಯೂರ್ಲಿ ಸಾರ್ವಜನಿಕ ವಲಯಕ್ಕೆ ಎಲ್ಲಾ ಮೀಡಿಯಾಗಳಲ್ಲಿ ರೆಕಾರ್ಡ್ ಆಗ್ತೈತೆ, ಪ್ಯೂರ್ಲಿ ಗೊತ್ತಾಗ್ತೈತೆ 100% ಕಮಿಷನರು ದುಡ್ಡಿಗೆ ಶಾಮೀಲಾಗಿದ್ದಾರೆ ಅಂತ, ಅಥವಾ ಯಾರಾದ್ರು ಎಂ ಶಾಸಕರ ಒತ್ತಡಕ್ಕೆ ಶಾಮೀಲಾಗಿದ್ದಾರೆ ಅಂತ. ನಾವ್ ಹೇಳೋಂಥದ್ದು ಏನು ಗೊತ್ತಾ ಸರ್? ಇಷ್ಟೂ ಜನರನ್ನು ವಿರೋಧ ಮಾಡ್ಕೊಂಡು ಆ ಅಧ್ಯಕ್ಷರನ್ನ ನೋಡಿ, ಅವರು ಜನಪ್ರತಿನಿಧಿಯಾಗಿ ಅಷ್ಟು ಜನರ ಕಡೆಯಿಂದ ಓಟ್ ಹಾಕೊಂಡು ಗೆದ್ಕೊಂಡು ಬಂದಿರೋಂಥ ವ್ಯಕ್ತಿ, ಇವರು ಹಂಗೆ ಬಂದಿರೋಂಥ ವ್ಯಕ್ತಿ, ಇವರೆಲ್ಲರೂ ಜನಪ್ರತಿನಿಧಿಗಳು. ಇವ್ರನ್ನೆಲ್ಲಾರನ್ನೂ ಮೀರಿ ನೀವು ಮುಂದೂಡ ಅಂತದ್ದು ತಪ್ಪು ಸರ್. ನಾಳೆ ಎಲ್ಲರೂ ರೆಡಿ ಇದ್ದಾರೆ. ನೀವು ಅವ್ರು ಇದಾರಲ್ಲ ದೊಡ್ಡವರು, ದೊಡ್ಡ ವ್ಯಕ್ತಿ, ಆ ವ್ಯಕ್ತಿ ಏನ್ ಗೊತ್ತಾ ಸರ್? ಅಂಬೇಡ್ಕರ್ ಅವ್ರ ಫೋಟೋ ತೋರಿಸಿದ್ದಕ್ಕೆ ನಮ್ಮ ಜನ 70% ಜನ ದಲಿತರು ಹಾಕಿರೋ ಶಿಕ್ಷೆ. ಇರಿ, ಇರಿ, ಕೇಳಿ, ನೀವು ಇದನ್ನು ಕೇಳಿ ಸರ್. ಈಗ ರಾಜಕಾರಣಿಗಳ ಸಂಬಂಧಪಟ್ಟಂತ ಬಂದಿರೋದಕ್ಕೆ ಮಾತಾಡ್ತಾ ಇದ್ದೀವಿ, ಕೇಳ್ರಿ. ಆ ಫೋಟೋ ನೆತ್ತಿ ತಲೆ ಮೇಲೆ ಇಟ್ಕೊಂಡಿದ್ದಕ್ಕೆ ನಮ್ಮ ಜನ ಕೊಟ್ಟಿರುವಂತ ಭಿಕ್ಷೆ ಯಪ್ಪ ಇವತ್ತು MLA ಆಗಿರುವಂತದ್ದು ಗೊತ್ತಾ? ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಬಾಡಿ ಅಲ್ಲ. MLA ಅವ್ರನ್ನ ಮಾತಾಡಿದ್ದೀನಿ. 16ನೇ ತಾರೀಕು ತನಕ ಟೈಮ್ ತಗೊಂಡ್ ಹೇಳೋನೆ, ಡೆಲ್ಲಿಗೆ ಹೋಗ್ಬಿಟ್ಟು ಸುಪ್ರೀಂ ಕೋರ್ಟ್ ಸ್ಟೇ ತಗೊಂಡ್ ಬರ್ತಾರೆ, ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ.
ಇನ್ನೊಂದು 3 ವರ್ಷ ಮುಂದಕ್ಕೆ.
ಅಣ್ಣ, ಹೋರಾಟ fix ಮಾಡಿ.
ದಲಿತರಿಗೆ
ಅನಿರ್ದಿಷ್ಟಾವಧಿ ಹೋರಾಟ ಇಲ್ಲ, ಯಾವುದೇ ತೊಂದರೆ ಇಲ್ಲ ಸರ್.
ಇಲ್ಲಿ ಕಾರ್ಯನಿರತ ಮಾಡ್ಬೇಕಾದ್ರೆ
ಕಾನೂನು ಸುವ್ಯವಸ್ಥೆ ಯಾವುದೇ ಕಾರಣಕ್ಕೂ ಸರ್, ಕಾನೂನು ಸುವ್ಯವಸ್ಥೆ ಯಾವುದೇ ಕಾರಣಕ್ಕೂ
ಕೊಟ್ಟರು ರಿಸರ್ವೇಶನ್ ಸ್ಟೇ ಇರಲ್ಲ.
ಸರ್, ನಮ್ಗೆ ಗೊತ್ತಿಲ್ಲ.